ಭಗವದ್ಗೀತಾ ಅಧ್ಯಾಯ ಮೂರು, ಕರ್ಮಯೋಗ, ಶ್ಲೋಕ ಮೂವತ್ಮೂರು. ಸದೃಶಂ ಚೇಷ್ಟತೆ ಸ್ವಸ್ಯಾಃ ಪ್ರಕೃತೇ ಜ್ಞಾನವಾನಪಿ ಪ್ರಕೃತಿಂ ಯಾಂತಿ ಭೂತಾನಿ ನಿಗ್ರಹಃ ಕಿಂ ಕರಿಷ್ಯತಿ. ಕನ್ನಡ ಅನುವಾದ: ಜ್ಞಾನವಂತನೂ ಕೂಡ ತನಗೆ ಸಹಜವಾದ ಪ್ರಕೃತಿ ಸ್ವಭಾವ ಅನುಸಾರವಾಗಿ ನಡೆದುಕೊಳ್ಳುತ್ತಾನೆ. ಎಲ್ಲಾ ಜೀವಿಗಳು ತಮ್ಮ ತಮ್ಮ ಸ್ವಭಾವಕ್ಕೆ ಅನುಗುಣವಾಗಿ ವರ್ತಿಸುತ್ತವೆ. ಹಾಗಿರುವಾಗ ಕೇವಲ ತಡೆಯುವುದರಿಂದ ಅಥವಾ ಬಲವಂತದಿಂದ ಏನು ಪ್ರಯೋಜನ? ಅರ್ಥ: ಸ್ವಭಾವವು ಜನ್ಮಸಿದ್ಧ, ಸಂಸ್ಕಾರಗಳಿಂದ ಗಾಢವಾಗಿ ಬೇರು ಹಾಕಿರುತ್ತದೆ. ಬಲಾತ್ಕಾರದಿಂದ ವರ್ತನೆಯನ್ನು ಬದಲಿಸುವುದು ಅಶಾಶ್ವತ. ಜ್ಞಾನೋದಯದ ಜ್ಯೋತಿಯಿಂದಲೇ ಅಂತರಂಗ ಪರಿವರ್ತನೆ ಸಂಭವಿಸುವುದು. ಹೃದಯ ಬದಲಾದಾಗಲೇ ಬದುಕಿನ ಮಾರ್ಗವು ದಿವ್ಯತೆಯತ್ತ ತಿರುಗುವುದು ಎಂದು ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಹೇಳುತ್ತಾರೆ.